ನೋಡಿ, ಒಂದು ಫಂಕ್ಷನ್ ಅಂತ ಬಂದರೆ ನಾವು ಒಂದು ತಿಂಗಳು ಮುಂಚೆನೇ ತಲೆ ಕೆಡಿಸ್ಕೊಬೇಕಾಗ್ತದೆ. ಬಟ್ ಫಂಕ್ಷನ್ ಮುಗಿದ್ಮೇಲೂ ಕೂಡ ಅಷ್ಟೇ ಕೆಲಸ ಇರುತ್ತೆ, ಬಟ್ ಗೊತ್ತಾಗಲ್ಲ. ಹಾಗೆ ಮೊನ್ನೆ ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಉದ್ಘಾಟನೆ ಇತ್ತು. ನಮ್ಮೂರಿಂದ ದೇವಸ್ಥಾನದ ಉದ್ಘಾಟನೆ ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸೊ ಅದರಲ್ಲೂ ಒಂದು ತಿಂಗಳಿಂದ 2 ತಿಂಗಳಿಂದ ನಮ್ಮ ಪಪ್ಪನೂ ಕೂಡ ಓಡಾಡ್ಕೊಂಡು ಕೆಲಸ ಕಾರ್ಯ ಎಲ್ಲ ಮಾಡ್ಕೊತಾ ಇದ್ರು. ಈಗ ಫಂಕ್ಷನ್ ಎಲ್ಲ ನಿನ್ನೆ ಮುಗ್ದಿದೆ. ಈಗ ಅದೆಲ್ಲ ಈಗ ಒಟ್ಟಿಗೆ ನಮ್ಮೂರು ಬಾಯ್ಸು ಮತ್ತು ನಮ್ಮ ಪಪ್ಪ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮನೆ ಫಂಕ್ಷನ್ ಅಲ್ಲ, ನಮ್ಮ ಊರಿಂದು ದೇವಸ್ಥಾನ ಉದ್ಘಾಟನೆ ಇರೋದ್ರಿಂದ ಎಲ್ಲ ಒಟ್ಟಿಗೆ ಸೇರಿ ಮಾಡ್ತಿರೋದು. ಬಟ್ ಉದ್ಘಾಟನೆಗೂ ಮುಂಚೆಗೂ ಎಷ್ಟು ಕೆಲಸ ಇತ್ತು, ಈಗಲೂ ಅಷ್ಟೇ ಕೆಲಸ ಉಳಿದಿದೆ. ಈಗ ನಮ್ಮ ಪಪ್ಪ ಈ ಕೆಲಸ ಮುಗಿಸಿದ ತಕ್ಷಣ ನೆಕ್ಸ್ಟ್ ನಮ್ಮ ಪಪ್ಪ ತೋಟಕ್ಕೆ ಹೊರಡಲೇಬೇಕು.
ನೋಡಿ, ಇವಾಗ ಪಪ್ಪಂಗೆ ತುಂಬ ಕೆಲಸ ಇರೋದ್ರಿಂದ ಪಪ್ಪ ತಿಂಡಿಗೂ ಕೂಡ ಬರೋಕ್ಕಾಗ್ತಿಲ್ಲ, ಅಷ್ಟು ಕೆಲಸ ಇದೆ ತೋಟದಲ್ಲಿ. ಕರೆಕ್ಟ್ ಟೈಮಿಗೆ ಮಳೆ ಬರಲಿಲ್ಲ ಅಂದರೆ ನೀರು ಹೊಡಿಬೇಕಾಗುತ್ತೆ. ಸೊ ಹಾಗಾಗಿ ಪಪ್ಪ ಬರೋಕ್ಕಾಗಲ್ಲ. ಈಗ ನಾನೇ ಕಾಫಿ ಪಪ್ಪಂಗೆ ಮಾತ್ರೆ ಮತ್ತು ಊಟ ತಿಂಡಿ ಎಲ್ಲ ತೊಗೊಂಡು ಕೊಟ್ಬಿಟ್ಟು ಬರ್ತಾ ಇದ್ದೀನಿ ಈಗ ಒಂದು ವಾರದಿಂದ ತೋಟಕ್ಕೆ. ಇವಾಗೂ ಹೋಗಬೇಕು ತಿಂಡಿ ಕೊಡೋಕ್ಕೆ. ನೋಡಿ, ಗಂಡು ಮಕ್ಳು ಇದ್ದಿದ್ರೆ ಆ ಕೆಲಸ ಎಲ್ಲ ಮಾಡೋರು, ಈಗ ಗಂಡು ಮಕ್ಳಿಲ್ಲ, ಈಗ ನಾನೇ ಹೋಗಿ ಕೊಟ್ಬಿಟ್ಟು ಬರಬೇಕು. ಪಾಪ ಗಂಡು ಮಕ್ಳು ಇದ್ದಿದ್ರೆ ನಮ್ಮ ಪಪ್ಪಂಗೂ ಕೆಲಸ ಕಡಿಮೆ ಆಗದ. ಕಾರೆಲ್ಲ ಓಡಿಸೋದು ತುಂಬ ಇಷ್ಟ, ಇತ್ತೀಚೆಗೆ ಅದು ಕಡಿಮೆ ಆಗಿದೆ ಮಕ್ಕಳು ಮರಿಯೆಲ್ಲ ಆದಮೇಲೆ. ಏನೋ ಆ ಕಡೆ ಗಮನ ಹೋಗಿ ಈ ಕಡೆ ಪಾಪು ಇಟ್ಕೊಂಡು ಇನ್ನೇನು ನಾನು ಟ್ರಾವೆಲ್ ಮಾಡೋಕ್ಕಾಗಲ್ಲ, ಎಲ್ಲೂ ಡ್ರೈವ್ ಮಾಡೋಕ್ಕಾಗಲ್ಲ, ಅಳ್ತಾನೆ, ಜೊತೆಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಈಗ ಇದೊಂದು ಚಾನ್ಸ್ ಸಿಕ್ಕಿದ್ದು ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಕೊಟ್ಟು ಬರೋಕ್ಕೂ ಕಾರಲ್ಲಿ ಹೋಗ್ತೀನಿ. ನನ್ನ ಬೈಕು ಬೆಂಗಳೂರಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಸೊ ಈಗ ನನಗೂ ಈಗ ತುಂಬ ಗ್ಯಾಪ್ ಆಗಿತ್ತಲ್ಲ ಸ್ವಲ್ಪ. ಈಗ ನೋಡಿ, ಫಸ್ಟ್ನೇ ದಿನ ತುಂಬ ಭಯ ಆಗುತ್ತೆ. ಈಗ ಒಂದು 3-4 ಸರಿ ಹೋಗಿ ಬಂದು ಹೋಗಿ ಬಂದು ದಿನಕ್ಕೆ 3 ಸರಿ ಒಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ. ಬನ್ನಿ, ಇವಾಗ ನಮ್ಮ ಪರಿಸರ ನಮ್ಮ ಊರಿಂದ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಕೊಂಡ್ಬಿಟ್ಟು ಬರೋಣ. ನಂಗಂತೂ ತುಂಬ ಇಷ್ಟ. ನಮ್ಮ ತೋಟಕ್ಕೆ ಹೋಗೋ ರೋಡಲ್ಲಿ ಆಚೆ ಈಚೆ ಎಲ್ಲ ಮರಗಿಡಗಳಿಂದ ಹಸಿರಿಂದ ತುಂಬಿಕೊಂಡಿರುತ್ತೆ. ಮಧ್ಯದಲ್ಲಿ ನಾವು ಒಬ್ಬರೇ ಹೋಗೋಕ್ಕೆ ವೆಹಿಕಲಲ್ಲಿ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ, ಎಷ್ಟೋ ಜನ ಇಲ್ಲಿ ಬಂದಿರೋರೆಲ್ಲ ಹೇಳ್ತಾ ಇರ್ತಾರೆ, ತುಂಬಾನೇ ಚೆನ್ನಾಗಿದೆ ನಿಮ್ಮ ಕಡೆ ಜಾಗ, ನಾವು ರಜೆ ನಾವು ಪೇಟೆಯಲ್ಲಿ ಇದ್ದವರೆಲ್ಲ ನಿಮ್ಮ ಕಡೆ ಏನಾರ ಜಾಗ ಸಿಕ್ಕಿದ್ರೆ ಹೇಳಿ, ನಾವು ಇಲ್ಲೇ ತಗೊಂಡು ವರ್ಷಕ್ಕೊಂದ್ಸರಿ ಬಂದು ಏನಾದರೂ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಇರ್ತಾರೆ. ಆ್ಯಕ್ಚುಲಿ ನಮ್ಮ ತೋಟನೂ ಸೇಲಿಗಿದೆ, ಅಂದ್ರೆ ನಮ್ಮ ರೇಟಿಗೆ ಯಾರು ಬರ್ತಾ ಇಲ್ಲ, ಹಂಗಾಗಷ್ಟೇ. ನೋಡಿ, ಯಾರು ತಗೊಳ್ಳೋದಿದ್ರೆ ನಮ್ಮ ರೇಟಿಗೆ ಬರೋದಿದ್ರೆ ಅನುಕೂಲ ಆಗುತ್ತೆ.
ಈಗ 3 ತಿಂಗಳಿಂದ ನಮ್ಮಮ್ಮ ಜಾರ್ ಬಿದ್ದು ಸ್ವಲ್ಪ ಕಾಲು ಉಳುಕ್ತಂಗಾಗಿತ್ತು, ಹಾಗೆ ಮಂಡಿ ನೋವು ಅಂತಿದ್ರು, ಹಾಗೆ ಈಗ ಸ್ವಲ್ಪ ಸುಸ್ತು ಅಂತಲೂ ಕೂಡ ಹೇಳ್ತಾ ಇದ್ರು. ಈಗ ನಮ್ಮಮ್ಮ ತುಂಬ ಆಕ್ಟಿವ್ ಆಗಿದ್ದಾರೆ. ಇದಕ್ಕೆ ಕಾರಣ ಅಮೃತ್ ನೋನಿ ಆರ್ಥೋಪ್ಲಸ್. ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಡಾಕ್ಟರ್ ಅಮ್ಮಂಗೆ ಆರ್ಥೋಪ್ಲಸ್ ಸಜೆಸ್ಟ್ ಮಾಡಿದ್ರು. ಜೊತೆಗೆ ಸ್ವಲ್ಪ ವಾಕ್, ಎಕ್ಸಸೈಸ್ ಎಲ್ಲನೂ ಮಾಡಕ್ಕೆ ಹೇಳಿದ್ದಾರೆ. ಇದನ್ನ ಅಮ್ಮ 3 ತಿಂಗಳಿಂದ ಕಂಟಿನ್ಯೂಸ್ ಆಗಿ ತಗೊಂಡೋದ್ರಿಂದ ಒಳ್ಳೆ ಸುಧಾರಣೆ ಕಾಣ್ತಿದ್ದಾರೆ. ಈಗ ಅಮ್ಮ ಒಬ್ಬರೇನೆ ಮನೆ ಕೆಲಸನ ಈಸಿಯಾಗಿ ಮಾಡ್ಕೊಂತಾರೆ.
ಇದರಲ್ಲಿ 80% ನೋನಿ ಹಣ್ಣಿನ ರಸ ಹಾಗೆ ಎರಂಡ ಮೂಲ ರಾಸನ ಇರೋದ್ರಿಂದ
ಮಂಡಿ ನೋವು, ಜಾಯಿಂಟ್ ಪೇನ್, ಸುಸ್ತು, ಮಸಲ್ ಪೇನ್ ಏನೇ ಇದ್ರೂ ಕೂಡ 2-3 ತಿಂಗಳಲ್ಲಿ ಸುಧಾರಣೆ ಕಾಣ್ಬೋದು. ಅಮೃತ್ ನೋನಿ ಆರ್ಥೋಪ್ಲಸ್ 100% ಸೇಫ್ ಇರುತ್ತೆ. ಹಾಗೆ ಹ್ಯೂಮನ್ ಟ್ರಯಲ್ ಕೂಡ ಆಗಿದೆ, ಮತ್ತೆ ಆಯುಷ್ ಸರ್ಟಿಫಿಕೇಟ್ ಕೂಡ ಪಡೆದಿದೆ. ನಿಮಗೆ ಯಾರಿಗಾದ್ರೂ ಮಂಡಿ ನೋವು, ಜಾಯಿಂಟ್ ಪೇನ್, ಸುಸ್ತು, ಮಸಲ್ ಪೇನ್ ಏನೇ ಸಮಸ್ಯೆ ಇದ್ರೂ ನಾನು ನಿಮಗೆ ಈ ಅಮೃತ್ ನೋನಿ ಆರ್ಥೋಪ್ಲಸ್ನ ಸಜೆಸ್ಟ್ ಮಾಡ್ತೀನಿ. ಸ್ಕ್ರೀನ್ ಮೇಲೆ ಡಾಕ್ಟರ್ ನಂಬರ್ ಕೊಟ್ಟಿರ್ತೀನಿ, ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಹಾಗೆ ಕಾಲ್ ಮಾಡಿ ಡಾಕ್ಟರ್ ಸಜೆಷನ್ ತಗೊಂಡು ಆರ್ಡರ್ ಮಾಡ್ಕೊಳ್ಳಿ.
ನಮ್ಮ ಪಪ್ಪಂಗೆ ಬೆಳಗ್ಗೆನೇ ತಿಂಡಿ ತಗೊಬರಲ್ಲ ಅಂತ ಕೇಳಿದೆ, ಆ ನೆಪದಲ್ಲಿ ಹೋಗ್ಬೋದಲ್ಲ ಅಂತ. ಬೇಡ ಬೇಡ ನಾನೇ ಮಾಡ್ತೀನಿ ಅಂದರೆ ಈಗ ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ತಗೊಬಿಟ್ಟು ಬಾ ಅಂತ ಹೇಳಿದ್ದಾರೆ. ಆಮೇಲೆ ತಿಂಡಿಗೆ ರೆಡಿ ಮಾಡ್ತಿದ್ದಾರೆ. ನಾನು ಹಂಗಂಗೆ ಹೊರಡ್ತಾ ಇದ್ದೀನಿ. ರೆಡಿ ಮಾಡ್ಕೊಂಡು ಹೊರಡಿದ್ರೆ ಪಪ್ಪಂಗೆ ಟೈಮ್ ಆಗೋಗ್ಬಿಡುತ್ತೆ. ನಾವು ಫಸ್ಟು ಕಾರ್ ಸ್ಟಾರ್ಟ್ ಮಾಡ್ಕೊಂಡಿದ್ದ ತಕ್ಷಣ ಮಾಡಬೇಕಾದ ಕೆಲಸ ಗ್ಲಾಸ್ ಇಳಿಸೋದು ಎರಡು ಸೈಡನ್ನು. ಯಾಕಂದರೆ ಇಲ್ಲಾಂದರೆ ಸಡನ್ನಾಗಿ ಈಗ ಮಕ್ಳಿರ್ತಾರೆ, ನಾಯಿಗಳು ಎಲ್ಲ ಅಡ್ಡಕ್ಕೆ ಬರ್ತಾ ಇರ್ತದಲ್ಲ, ಸೊ ಹಾಗಾಗಿ. ಈಗ ಕಾಫಿ ತೋಟದ ಗಿಡದೆಲ್ಲ ಹೂವಾಗಿರುತ್ತಲ್ಲ, ಎಷ್ಟು ಘಮ ಘಮ ಅನ್ನತ್ತೆ ಗೊತ್ತಾ, ಇಲ್ಲಿ ಓಡಾಡೋಕ್ಕೇನೆ ಖುಷಿಯಾಗುತ್ತೆ. ಇನ್ನೇನು ನಾನು ಊಟ ಇದೇ ನೆಪದಲ್ಲಿ ಒಂಚೂರು ತೋಟದೊಳಗಡೆ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂತೀನಿ. ತೋಟದ ಬೇಲಿ ಹತ್ರನೇ ಬಂದು ನಿಂತಿರ್ತಾರೆ ಯಾರು. ಅಲ್ಲಿ ಬೆಟ್ಟಗಳು ನೋಡಿ ಹೆಂಗ್ ಕಾಣಿಸುತ್ತೆ. ಬೆಟ್ಟಗಳು ಕಾಣಿಸಲ್ಲ, ಬೆಟ್ಟ ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಫುಲ್ ಬೆಟ್ಟ. ಅದು ಅದ್ರ ಕೆಳಕ್ಕೆ ಮನೆಗಳು, ತೋಟ ಇದೆಲ್ಲ ನೋಡೋಕ್ಕೆ ಆ ಸೀನರಿನೇ ಚಂದ. ಒಂದು ಜೀಪಲ್ಲೇ ನಿಂತಿದೆ. ಓ, ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೇನು ನಾನು ಒಳಗಡೆ ಹೋಗೋದಿಲ್ಲ, ತಿಂಡಿ ಕೊಟ್ಟು ಹೋಗೋದೇನ. ಪಾಪ ಬೆಳಗ್ಗೆನೆ ಬಂದು ನಮ್ಮ ಡ್ಯಾಡಿ ಒಂದು 5 ಗಂಟೆಗೆ ಫೋನ್ ಬಂದಿತ್ತು. ನಮ್ಮ ಪಪ್ಪ ಬಿಸಿಲಿ ಫೋನೆಲ್ಲ ವಾಜ್ ಹಾಕಿದ್ಕೆ ಅವಾಯ್ ಸ್ಲೀಪರು ಚಪ್ಪಲ್ ಹುಡ್ಕೋಷ್ಟು ನನಗೆ ಬಿಡುವು ಸಿಗಲಿಲ್ಲ ನಮ್ಮ ಡ್ಯಾಡಿಯಿಂದ. ಫಾಸ್ಟ್ ಅಂದರೆ ಫಾಸ್ಟ್ ಇರ್ಬೇಕು ನಮ್ಮ ಪಪ್ಪಂಗೆ. ಹಾಗಾಗಿ ಅದೇ ಅವಾಯ್ ಸ್ಲೀಪರ್ನ ಅದು ನಮ್ಮ ಅಪ್ಪಂದೇ ಹಾಕೊಂಡು ಓಡಿ ಬಂದ್ಬಿಟ್ಟು. ಅಪ್ಪ ಪೈಪ್ ಎಳೆಯೋದು ಸಿಕ್ಕಾಪಟ್ಟೆ ಕೆಲಸ. ಇವಾಗ ನೀರು ಹೊಡಿಬೇಕು ನೋಡಿ, ಎಷ್ಟು ಗಿಡಗಳು ಈ ಟೈಮಿಗೆ ಬಂದ ಮೇಲೆ ಈ ಕಾಫಿ ಎಲ್ಲ ಕುಯ್ದಾಯ್ತಲ್ವಾ, ಗಿಡಗಳೆಲ್ಲ ಒಣಗ್ತದೆ. ಈ ಕರೆಕ್ಟ್ ಟೈಮಿಗೆ ನೀರು ಕೊಡಲಿಲ್ಲ ಅಂದರೆ ಹಾಳಾಗ್ಬಿಡುತ್ತೆ ಫುಲ್, ಗಿಡನೂ ಹಾಳಾಗುತ್ತೆ, ಇಳುವರಿನೂ ಕಡಿಮೆ ಸಿಕ್ಬಿಡುತ್ತೆ. ಸೈಡಿಗೆ ಹಾಕಿದ್ದೀನಿ. ಎಲ್ಲಿ ಎಲ್ಲಿ ಬರೋದಾ? ಕೂದಲು ನೋಡಿ ತೆಳುವಾಗಿ ಹೋಗ್ಬಿಡುತ್ತೆ ಕೂದಲು. ಲಾಸ್ಟ್ ಟೈಮ್ ಇಲ್ಲೇ ನೀರು ತೆಗ್ಸಿದ್ದು, ಬೋರ್ ತೆಗ್ಸಿದ್ದು, ನೀರು ಬರಲಿಲ್ಲ, ಬೇಜಾರಾಗ್ಬಿಡ್ತಾ. ಅದು ಅವತ್ತು ಪಾಪ ಒಂದು 4-5 ತೆಗ್ಸೋಕೆ ರೆಡಿ ಇದ್ರು. ಸೊ ಹಾಗಾಗಿ ಯಾವುದಾದ್ರೂ ಒಂದರಲ್ಲಾದರೂ ಬರುತ್ತೆ ಅಂತ ಅಂದ್ಕೊಂಡಿದ್ದು, ಒಂದು ಬಂತು. ಈಗ ಪಾಪಂಗೆ ತಿಂಡಿ ಕೊಟ್ಟು ಹೋಗಬೇಕು. ಹೋಗೋಕೆ ಎಲ್ಲಿ ಹೋಗೋಕೆ ಜಾಗ ಮಾಡಿದ್ದಾರೆ ಗೊತ್ತಿಲ್ಲ. ಪಾಪ ಪಪ್ಪನೇ ಬೆಳಗ್ಗೆ ಒಂದು 5 ಗಂಟೆ ಹಂಗೆ ಬಂದುಬಿಟ್ಟಿರ್ತಾರೆ. 5 ಗಂಟೆಗೆಲ್ಲ, 5:30, 5, 6 ಗಂಟೆಗೆ. ಕೆಲಸ ನೋಡಿ ಸಿಕ್ಕಾಪಟ್ಟೆ.
ನೋಡಿ, ಈ ಕೀ ಬಂಚ್ನ ಕಾಂತರಾಜ್ ಅಂತ ಬರ್ಸ್ಬಿಟ್ಟು ನಾನೇ ಕೊಟ್ಟಿದ್ದೆ ನಮ್ಮ ಪಪ್ಪಂಗೆ.
ಅಲ್ಲ
ಎಲ್ಲ ನಾನು ಕರ್ಕಿ ಕೊಟ್ಟೆ. ಇದು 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 ಇದು.
ಓಯ್.
ಹಾಂ ಹಾಂ ಬಿಡಿ, ಕೊಡ್ತೀನಿ ನಾನು. ಅಲ್ಲಿಗೆ ಹೋಗ್ತೀನಿ ಹಂಗೆ ಇದರಲ್ಲಿ. ನಮ್ಮ ಪಪ್ಪಂಗೆ ಅದೇ ನಾನು ಯಾವಾಗಲೂ ಒಂದು ಮಾಡಿಸ್ಕೊಬಿಟ್ಟು ಬಂದಿದ್ದೆ. ಆ್ಯಕ್ಚುಲಿ ಕೀ ಬಂಚ್ ಕೊಡ್ಬೇಕಂತೆ. ಕೀ ಬಂಚ್ ಯಾರು ಫಸ್ಟ್ ಟೈಮು ಒಬ್ರಿಗೆ ಏನಾರು ಕೊಡುವಾಗ ಲವರ್ಸ್ ಚಪ್ಪಲ್ ಕೊಡಿಸ್ಬೇಕಂತೆ, ಒಳ್ಳೇದಂತೆ. ಕೀ ಬಂಚೆಲ್ಲ ಇಷ್ಟಪಡ್ತಾರೆ ನಮ್ಮ ಡ್ಯಾಡಿ. ಕಾಂತರಾಜ್ ಅಂತ ಅವಾಗ ಮಾಡಿಸ್ಕೊಟ್ಟಿದ್ದೆ ಅದು ಎಕ್ಸಿಬಿಷನ್ಗೆ ಏನೋ ಹೋದಾಗ.
ನಮ್ಮ ಪಪ್ಪ ಕೂತಿದ್ದಾರಲ್ಲ, ಆ ಕಡೆಯಿಂದ ಈಚೆಗೆ ತಿರುಗಿ ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮಧ್ಯದಲ್ಲಿ ಹಳ್ಳ ದೊಡ್ಡದು, ಅಂದರೆ ಗುಂಡಿ ಹೆಂಗಿದೆ, ಅದರಿಂದ ಆಚೆಗೆ ಒಂದು ಭಾಗ. ಅಲ್ಲ ಅವ್ರುಗಳು ಊಟ ಮಾಡ್ತಾಯಿದ್ದಾರೆ, ಇಲ್ಲಿ ಪಪ್ಪ ಊಟ ತಿಂಡಿ ಮಾಡ್ತಾಯಿದ್ರು. ನಾನೊಂದು 5 ನಿಮಿಷ 10 ನಿಮಿಷ ಇದ್ದು ಹೋಗೋಣ ಅಂತ ಬಂದೆ. ಬಟ್ ಈ ವಾತಾವರಣ ಒಂದು ಕೆಲವು ಕಡೆ ಬಿಸಿಲು, ಕೆಲವು ಕಡೆ ತಂಪು, ನೀರು ಹೊಡಿತಿದ್ದಾರೆ, ಆ ತಿಳಿಯಾದ ಗಾಳಿ, ಎಷ್ಟು ಚೆನ್ನಾಗಿತ್ತು ವೆದರ್ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಮ್ಮ ಬೈದರೂ ಪರವಾಗಿಲ್ಲ, ಮಗ ಎದ್ದು ಗಲಾಟೆ ಮಾಡಿದ್ರು ಪರವಾಗಿಲ್ಲ, 1-2 ಗಂಟೆ ಇದ್ದು ಹೋಗೋಣ ಅಂತ ಹೇಳ್ಬಿಟ್ಟು 1-1.5 ಗಂಟೆ ಕೂತ್ಕೊಂಡಿದ್ದೆ.
ಹೊಸ ರೀಪ್ಲಾಂಟೇಶನ್ ಹೆಂಗಾಗೋಗ್ಬಿಡಿದೆ.
ಇಲ್ಲೆಲ್ಲ ಕಾಡು ಪ್ರಾಣಿಗಳು ಚಿಕ್ಕದು ದೊಡ್ಡವೆಲ್ಲ ಓಡಾಡ್ತಾ ಇರುತ್ತಲ್ಲ, ಹಾಗೆ ಮೊಲನೂ ಎಲ್ಲ ಓಡಾಡ್ತಾ ಇರುತ್ತಲ್ಲ, ಅದ್ರ ಇಕ್ಕೆ ನೋಡಿ ತೋಟಕ್ಕೆ ಒಳ್ಳೆ ಗೊಬ್ಬರ. ಕೆಲವು ಟೈಮು ಹಣ್ಣು ಬಿಡ್ತಾ ಇರ್ತಲ್ಲ ಕಾಫಿ ಬೆಳೆ ಟೈಮಲ್ಲಿ, ಆವಾಗ ಕಬ್ಬೆಗಳು ಬರ್ತವೆ.
ತೋಟಕ್ಕೆ ಬಂದರೆ ತೋಟದಲ್ಲೇ ಇರೋಣ ಅನ್ನಿಸ್ತಿದೆ. ಎಷ್ಟು ತಣ್ಣ ಗಾಳಿ ಬೀಸ್ತಿದೆ. ಇಲ್ಲಿ ನೀರು ಪೈಪ್ ಬಿಟ್ಟಿದ್ದಾರಲ್ಲ, ನೀರು ಎರಿಸ್ಲು ಹೊಡಿತದೆ, ಸಖತ್ತಾಗಿದೆ ಮಾತ್ರ. ನಮ್ಮ ಅಂಕಲ್ ಹೋಗ್ತಾ ಇದ್ದಾರೆ. ಈಗ ಹೊಸ್ದಾಗಿ ಏನಾರು ಕಾಫಿ ಗಿಡ ಹಾಕಿದ್ವಿ ಅಂದರೆ ಅದ್ರಲ್ಲಿ ಫಸ್ಟ್ನೇ ವರ್ಷ ಫಸಲು ಸಿಗುತ್ತೆ. ಬಟ್ ಆ ಫಸಲು ತಗೋಬಾರ್ದು, ಮಗ್ಗಿದ್ದಾಗಲೇ ಅವು ಬೀಳಿಸ್ಬಿಡ್ಬೇಕು. ಅವಾಗ ಗಿಡದ ಆಯಸ್ಸು ಸ್ವಲ್ಪ ಹೆಚ್ಚಾಗುತ್ತೆ, ಗಿಡ ಮುಂದಕ್ಕೆ ಚೆನ್ನಾಗಿ ಬರ್ತವೆ ಅಂತ ಹೇಳ್ಬಿಟ್ಟು. ಮತ್ತೀಗ ಕರೆಂಟ್ ಇಲ್ದಿದ್ದಾಗ ಮಗ್ಗುದ್ರಿಸೋದು ಮಾಡ್ತಾರೆ, ಕರೆಂಟ್ ಬಂದಾಗ ನೀರು ಹೊಡಿಯೋದು, ಎರಡೆರಡು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಡ್ಯಾಡಿ ಅವರು. ಸ್ವಲ್ಪ ರಿಸ್ಕ್ ಸಿಕ್ಕಾಪಟ್ಟೆ ಪಾಪ. ಅದಕ್ಕೆ ಪಾಪ ಯಾವಾಗಲೂ ಹೇಳ್ತಾರೆ, ನಿಮ್ಮ ಕೈಲ ಇವೆಲ್ಲ ಆಗಲ್ಲ ಆಗಲ್ಲ, ಅದಕ್ಕೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು. ಎಷ್ಟು ಚಂದ ಅಲ್ಲ ನೀರಲ್ಲಿ ಆಟಾಡೋಕ್ಕೆ.
ಏನ್ ಮಾಡಿದೆ? ಹಾಕ್ತಲ್ವಾ?
ಹೋಗ್ಬಿಟ್ಟು ಬರ್ತೀನಿ ಡ್ಯಾಡಿ. ಹಾಂ, ಈಗ ಇಲ್ಲಿ ನಾನು ನುಸಿಬೇಕು. ಅಯ್ಯವ್ವ, ಒನಕೆ ಹೋಗ್ಬೋವು ಹೊಡಿಯಕ್ಕೆ ಬರ್ಬೇಕು, ನುಸುಳ್ತಾರಲ್ಲ ಹಾಗೆ. ಬಿರುಗಾಳಿ ಬಿಸಿಲು ಎಲ್ಲ ಬರ್ತಿದೆ. ಗ್ಲಾಸ್ ಎಸ್ಕೊಳ್ಳೋಣ ಸ್ವಲ್ಪ. ಇದು ನಮ್ಮ ಶೆಡ್. ಇಲ್ಲಿ ಮಗ್ಗು ಬಿಡಿಸ್ತಾ ಇದ್ರು. ನಾನು ಒಂದು ವರ್ಷ ನೋಡಿಲ್ಲ ಹೇಗೆ ಮಗ್ಗು ಬಿಡಿಸ್ತಾರೆ ಅಂತ. ಹೋಗಿ ನೋಡ್ಕೊಬಿಟ್ಟು ಬರೋಣ. ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ಮನೆಯೇ. ಇಲ್ಲಿ ಓಡಾಡೋಕ್ಕೆ ಜಾಗ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ನುಸುಳ್ಬೇಕಾಗಿತ್ತು, ಆದರೂ ಈ ಚಂದಕ್ಕೆ ಮಾಡ್ತಾರೆ. ಇಲ್ಲಿಂದ ಅಲ್ಲಿ ಕಾಲಾಕಾಗ್ತದ. ಆಟ ಆಡ್ತಾ ಇದ್ದೀರಾ? ನಾನು ಮಗ್ಗು ಬಿಡ್ಸೋದು ನೋಡಿರ್ಲಿಲ್ಲ.
ಹೌದಾ?
ಹಾಂ, ಯಾವ್ದು ಇದು? ಯಾವ್ದು ಉದುರಿಸೋದು?
ಉದುರ್ಸೋದು ಇದೆಯಾ?
ಇವೇನಾ?
ಹ್ಮ್
ಇದು ಫಸ್ಟ್ನೇ ವರ್ಷ ಅಲ್ವಾ ಇವ?
ಕಳ್ದ ಉದುರ್ಸಿರ್ಬೋದು ಆ ಕೈಯ.
ಹೊಟ್ಟೆ ಉರಿ ಐತಲ್ವಾ?
ಈ ಗಿಡ ಉಳಿಯಕ್ಲ.
ಹ್ಞೂ, ಫಸ್ಟ್ನೇ ವರ್ಷ ನೋಡಿದ್ರೆ ಓ ಹಿಂಗೆ ಉದುರಿಸೋದು.
ಹ್ಮ್ ಹ್ಮ್
ಹಾಂ, ಮುಂದಿನ ವರ್ಷ ಇನ್ನೂ ಫಸಲು ಜಾಸ್ತಿ ಸಿಗುತ್ತೆ ಅಂತನಾ?
ಇಲ್ಲ.
ಹಾಂ
ಇದು ಗಿಡ ಏನ್ ಗೊತ್ತಾ, ಈ ವರ್ಷ ಕಾಯಿ ಬಿಟ್ರೆ ಹಣ್ಣು ಕೂದ್ರೆ ಗಿಡ ಸೋತ್ ಹೋತವು.
ಹಾಂ ಹಾಂ, ಸೋತದೆ. ಹಾಂ
ಮುಂದಿನ ವರ್ಷಕ್ಕೆ ಬಿಟ್ರೆ ಆಚೆ ವರ್ಷಕ್ಕೆ ಕುಯ್ಬೋದು.
ಹಾಂ, ಹಂಗೆ.
ತಿಂಡಿ ಯಾಕಯ್ಯ?
ತಿಂಡಿ ಆಯಿತು.
ಪಾಪ ಹುಷಾರಾಗಿತ್ತ?
ಹಾಂ, ಹುಷಾರಾಗೈತೆ.
ನಾನು ಜಾತ್ರೆಯಲ್ಲಿ ಕೆಲಸ ಮಾಡ್ದವಳು, ಹುಷಾರಿಲ್ಲದೆ ಮಲಿಕೆಂದೆ.
ಹಾಂ ಹಾಂ,
ಇವತ್ತಲೇ ಬಂದಿರೋದು ನಾನು.
ಹೌದಾ? ಈಗ ಹುಷಾರಾ?
ಈಗ ಪರವಾಗಿಲ್ಲ.
ಏನು ಹುಷಾರಿರ್ಲಿಲ್ಲ?
ಹಲ್ಲು ನೋವಾಗಿತ್ತು, ಹಲ್ಲು ಕೀಳಿಸ್ದೆ, ಚಳಿ ಜ್ವರ ಸೀದಾಗ್ಲಿಲ್ಲ.
ಹಾಂ, ಅಲ್ಲಿ ನೋವು ತಡೆಯೋಕ್ಕಾಗಲ್ಲ. ಈಗ ಒಂದೊಂದು ಗಿಡದ ಹತ್ರನೂ ಹೋಗಿ ಹಿಂಗೆ ಮಾಡ್ಬೇಕಲ್ವಾ? ಇದು ಎರಡನೇ ವರ್ಷನ ಫಸ್ಟ್ನೇ ವರ್ಷನ ಇದು?
ಇದು ಎರಡನೇ ವರ್ಷ.
ಮತ್ತೆ ಎರಡು ವರ್ಷನ ಕೇಳ್ತಿದ್ದೀರಾ ಯಾಕೆ?
ಸಣ್ಣವಲ್ಲ ಗಿಡ.
ಓಕೆ, ಗಿಡ ಸಣ್ಣವು ಅಂತ.
ಕಳ್ದ ಸರಿ ಹಾಕಿದ್ರು, ಹಾಕಿದ ಗಿಡನೆಲ್ಲ ಬಂದಿತ್ತಲ್ಲ ಅದು, ಅದಕ್ಕಿತ್ರು.
ಹಾಂ ಹಾಂ ಹಾಂ
ಈಗ ಇದು ಕೀಳ್ಬೇಕು ಬಿಡು, ಹಂಗಿಲ್ಲ ಇದಾವ.
ಹಾಂ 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 ಹಾಂ
ಈ ಬಡ್ಡಿತಲ್ಲ ಅದು ಕಡ್ಡಿ ತರ ಬತ್ತೈತಿ, ದಪ್ಪಕ್ಕೆ ಬರಕಲ್ಲ, ಹಂಗಾಗಿ ಕೀಳ್ಬೇಕು.
ಹಾಂ ಹಾಂ, ಓಕೆ
ತುಂಬಾ ಲೇಟ್ ಆಗ್ತಿದೆ ಬಿಡ್ಸೋದು.
ಅಲ್ವಾ? ಹೌದು, ನೋಡೋಕೆ ಈಸಿ ಅನ್ಸುತ್ತೆ.
ಹೀಗೆ ಅನ್ಸುತ್ತೆ.
ಓ ನಾಗಮ್ಮಮ್ಮ, ಇಲ್ಲ ಇಲ್ಲ, ಇಲ್ಲೇ ಪಪ್ಪನ ತಿಂಡಿ ಕೊಡೋಣ ಅಂತ ಬಂದಿದ್ದೆ. ಪಪ್ಪ ಆ ಪಟ್ಟೆಲ್ಲಿದ್ದಾರೆ. ತಿಂಡಿ ಆಯ್ತು ಅಂಕಲ್, ಚೆನ್ನಾಗಿದ್ದೀರಾ? ನಮ್ಮ ಪಪ್ಪ ಅವ್ರು ಅಲ್ಲಿದ್ದಾರೆ ಇನ್ನು. ನಾನು ಇಷ್ಟೊತ್ತು ಅಲ್ಲಿದ್ದೆ, ಇವಾಗ ಈಗ ಬಂದೆ. ಬರೋಣ? ಹಾಂ ಹಾಂ, ಸರಿ ಆಯ್ತು.
ಆಯ್ತು,
ಹಾಂ,
ಜಾಸ್ತಿ ನಿಧಾನ,
ಅದೇ ಯಾಕೆ ಹಿಂಗೆ ಮಾಡಂಟು ಇದನ್ನ?
ಯಾರು ಬಿದ್ದು ಕಾಲು ಮುರ್ಕೊಳ್ಳಿ ಅಂತ.
ಅದೇ ಅಪ್ಪ, ಅದು ಹಾಕ್ಲಿಲ್ಲ ಅಂದಿದ್ರೆ ಚೆನ್ನಾಗಿ ದಾಟ್ಕೋಬೋದು.
ಮತ್ತೆ ನಾನು ಬೀಳಕ್ಕಾಗಿದ್ದೆ.
ಹಾಂ ಹಾಂ, ಮತ್ತೆ ಅದೇ ಹೌದು, ಹಾಂ, ಡೈರೆಕ್ಟ್ ಮನೆ. ನಮ್ಮಮ್ಮ ಹೋಗಿ ಉಪ್ಪಿನಕಾಯಿ ಹಾಕ್ತಾರೆ. ಏನು ಮಾತೈತಿ ನನ್ನ ಬಂಗಾರ, ಎಷ್ಟು ಮುದ್ದಾಗಿ ಕೂಕಂದೈತಿ ನನ್ನ ಮಗು. ಈಗ ಮಧ್ಯಾಹ್ನ 3 ಗಂಟೆ ಬಂಗಾರಿ, 10:30 ಮಲಗಿದ್ದು ಈಗ ಎದ್ದೇಳ್ತಿದೆ ನನ್ನ ಬಂಗಾರ. ಪುಟ್ಟ ರಾಜ್ಕುಮಾರ ತಿರುಗು ಈಚಿ. ಏ ಕಲ್ಲ, ಕಾಲ್ ನೋಡಿ ಎಷ್ಟು ಮುದ್ದಾಗಿ ಹಾಕೊಂಡಿದ್ದೆ. ಇಲ್ಲಿ ಬಂಗಾರಿ, ಏ ಕಲ್ಲ, ಇಲ್ಲಿ ನೋಡಿ ಯಾರು ಬಂದಿದ್ದಾರೆ. ಕುಚ್ಚು, ಆ ಕಲ್ಲ, ಹೇಗೆ ತಿರುಗಿ ನೋಡ್ತೀಯ ನೋಡು ನೀನು. ಅಯ್ಯೋ ಮುದ್ದು ಮುದ್ದು ಕಾಲು ಕೊಣಪ್ಪ ಇರು. ಕಾಲು ಬಳೆ ಬಿಚ್ಚಿದ್ದೀನಿ ನಿನ್ನೆ, ಹಂಗಾಗಿ ಬೋಳ ಕಾಣಿಸ್ತಾ ಇದೆ. ಬಂಗಾರ ಬಂಗಾರ ಎಷ್ಟು ಕಾಪಟ್ಟಿ ನಮ್ಮನೆ. ನಾನು ಹೋಗ್ತೀನಿ, ಬಾಯ್ ಬಾಯ್. ಜೋರು ಸ್ವಾಮಿ. ನಮ್ಮ ಡ್ಯಾಡಿ ಬೆಳಗ್ಗೆ ನಾವು ಎದೆಳೆದ್ರೊಳಗೆ ತೋಟಕ್ಕೆ ಹೋಗಿರ್ತಾರೆ. ಇನ್ನು ನನ್ನ ಮಗ ಮಧ್ಯ ಅವ್ರ ಊಟಕ್ಕೆಲ್ಲ ಬಂದಾಗ ಮಲಗಿರುತ್ತಲ್ವ, ಹಾಗಾಗಿ ಅಜ್ಜ ಮೊಮ್ಮಗ ನಿನ್ನೆ ಮೀಟ್ ಆಗಿದ್ದೆ, ಇನ್ನು ಬೆಳಗ್ಗೆಯಿಂದ ಸಿಕ್ಕೇ ಇಲ್ಲ. ಇವಾಗ ನೋಡ್ತಾ ಇದ್ದಾನೆ ಅವ್ರ ಅಜ್ಜನ. ಓಕೆ, ಸದ್ಯಕ್ಕೆ ಇವತ್ತಿಗೆ ವಿಡಿಯೋ ಮುಗಿಸ್ತೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.